ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚನಾಳ ಗ್ರಾಮದ ಕರ್ನಾಟಕ ಸಂಸ್ಕೃತಿ ವಿದ್ಯಾಪೀಠ ಪ್ರೌಢಶಾಲೆಯಲ್ಲಿ 2024-25ನೇ ಸಾಲಿನ ಬೆನ್ನಾಳ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಿವೃತ್ತ ಉಪನಿರ್ದೇಶಕರು MV Redder ನೆರವೇರಿಸಿ ಮಾತನಾಡಿದರು. ಸ್ಥಳೀಯ ಜನಪದ ನೃತ್ಯ ಮತ್ತು ಗಾಯನ, ಪ್ರಬಂಧ, ಚರ್ಚಾ ಸ್ಪರ್ಧೆ, ಏಕಪಾತ್ರಾಭಿನಯ, ಸಾಮಾಜಿಕ ಮತ್ತು ಪೌರಾಣಿಕ ನಾಟಕಗಳು, ಇನ್ನು ಅನೇಕ ಕಲಾತ್ಮಕ ಸಾಂಸ್ಕೃತಿಕ ಚಟುವಟಿಕೆಗಳು ಪ್ರತಿಭಾ ಕಾರಂಜಿ ವ್ಯಾಪ್ತಿಯಲ್ಲಿ ಬರುವುದರಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಕಲಾಭಿರುಚಿಯ ಸಾಮರ್ಥ್ಯವನ್ನು ಸಾಬೀತು ಮಾಡಲು ಇದೊಂದು ಉತ್ತಮ ವೇದಿಕೆಯಾಗಿದೆ ಅಂತ ತಿಳಿಸಿದರು. ಕರ್ನಾಟಕ ಸಂಸ್ಕೃತಿ ವಿದ್ಯಾಪೀಠದ ಪ್ರೌಢಶಾಲೆಯ ಅಧ್ಯಕ್ಷ ಸುಭಾಷ್ ವಿ ಮಾತನೂರ್ ಮಾತನಾಡುತ್ತಾ, ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇದು ಶಿಕ್ಷಣ, ಮನರಂಜನೆ ಹಾಗೂ ಅಭಿವೃದ್ಧಿಗೆ ಉತ್ತೇಜಿಸುತ್ತದೆ. ಮಕ್ಕಳಲ್ಲಿನ ಗುಪ್ತ ಪ್ರತಿಭೆಯನ್ನ ಹೊರತರುತ್ತದೆ. ವಿದ್ಯಾರ್ಥಿಗಳ ಕಲಿಕೆಗೆ ಹಾಗೂ ಹೊಸದಾದ ಜೀವನ ಕೌಶಲ್ಯವನ್ನು ಹೊಂದಲು ವೇದಿಕೆಯಾಗಿದೆ. ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಯನ್ನ ಗುರುತಿಸಿ ಹೊರತರಲು ಶಿಕ್ಷಕರಿಗೆ ಅವಕಾಶವನ್ನ ನೀಡುತ್ತದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಿಗೆ ಹಾಗೂ ಕಾರ್ಯಕ್ರಮದ ಅಡುಗೆ ಸಹಾಯಕರಿಗೆ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳಿಗೆ ಸನ್ಮಾನವನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸೇರಿದಂತೆ ಮುಖ್ಯೋಪಾಧ್ಯಾಯರು ಹಾಗೂ ನಿವೃತ್ತರ ಉಪನಿರ್ದೇಶಕರಾಗಿರುವಂತಹ MA Reddy ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Chennai Hiremath, NKS TV4 news bureau, Kukanur.
ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಕೇವಲ ಮಕ್ಕಳ ಪಾಲಕರುಗಳು ಕೂಡ ಇವತ್ತು ಹೇಗಾಗಿದ್ದಾರೆ ಅಂದ್ರೆ, ನನ್ನ ಮಗಳು ಗಣಿತದಲ್ಲಿ 98 ತಂದ್ರೆ ಸಾಕು, ಆಕೆ ಆಟೋಟದಲ್ಲಿ ಭಾಗವಹಿಸದೇ ಇದ್ರೂ ಪರವಾಗಿಲ್ಲ.
ಭಾಷಣ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು, ಮಗು ಒಂದು ಸ್ಪೀಚ್ ಮಾಡ್ತಕ್ಕಂಥದ್ರಲ್ಲಿ ಅವನ ಭಾಷಾ ಶೈಲಿಯನ್ನ ಕಲ್ತಕ್ಕಂಥದ್ದು, ಅವನಿಗೆ ಒಂದು ಸ್ಟೇಜ್ ಕರಿಯರ್ ಬರ್ತಕ್ಕಂಥದ್ದು. ಆಮೇಲೆ ಆಶು ಭಾಷಣ, ತಕ್ಷಣದಲ್ಲಿ ಒಂದು ವಿಷಯವನ್ನು ಕೊಟ್ಟ ಆ ವಿಷಯದ ಮೇಲೆ ಭಾಷಣ ಮಾಡ್ತಕ್ಕಂಥದ್ದು. ಅಂದ್ರೆ ಮಕ್ಕಳಲ್ಲಿ ಏನು ಬೆಳೆಸ್ತಕ್ಕಂಥದ್ದು ಅಂತಂದ್ರೆ, ನಾವು ಹೆಚ್ಚೆಚ್ಚು ಈ ಸಾಹಿತ್ಯ, ಸಂಗೀತ, ಕಲೆ ಇಂಥ ಎಲ್ಲ ಒಂದು ಮಕ್ಕಳಲ್ಲಿ ಇರ್ತಕ್ಕಂಥ ಒಂದು ಗುಣಗಳನ್ನು ನಾವು ಪುಟಿದೆಬ್ಬಿಸ್ತಕ್ಕಂಥದ್ದಾಗಿರ್ತದೆ. ಹಿಂಗ ಹತ್ತು ಹಲವಾರು ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನ ನಾವು ಹೊರತೆಗೆತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಇವತ್ತ ಈಗಾಗಲೇ ನಮ್ಮ ಸಾಹೇಬ್ ಹೇಳಿದ್ರು, ಅನೇಕ ಮಕ್ಕಳ ಈ ಏಕಪಾತ್ರಾಭಿನಯವನ್ನು ಮಾಡ್ತಾರೆ.
ಟ್ರಸ್ಟ್ನ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ MA Redder sir ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಹೋದರಿ ತಹಸೀಲ್ದಾರ್ ಮೇಡಮ್ ಅವರು.
ಇರ್ತವೆ. ಜೊತೆಗೆ ಸಾಮೂಹಿಕ ಸ್ಪರ್ಧೆ ಅಂತ ಬಂದಾಗ ಪ್ರೌಢ ವಿಭಾಗದವರಿಗೆ ಮಾತ್ರ ಸಾಮೂಹಿಕ ಸ್ಪರ್ಧೆ ಇದಾವು. ಅವು ಮೂರು ಸಾಮೂಹಿಕ ಸ್ಪರ್ಧೆಗಳದಾವು. ಮತ್ತೊಂದು ವಿಷಯ ಹೇಳ್ಬೇಕಪ್ಪ ಅಂತಂದ್ರೆ, ಇಲ್ಲಿ ಈ ಶಾಲಾ ಕೊಠಡಿಯೊಳಗ ಎರಡು ರೂಮ್ನೊಳಗ ಇವೆಂಟ್ಸ್ ನಡೀತಾವೆ.